ಹಲೋ ಫ್ರೆಂಡ್ಸ್, ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ಸೊ ನಿಮ್ಗೆ ಗೊತ್ತಲ್ವಾ, ನಾನು ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ. ನನಗೂ ತುಂಬ ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್, ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ. ಸೊ ಅದಕ್ಕೆ ಇಂಪಾರ್ಟೆಂಟ್ ಇದ್ದರೆ ಮಾತ್ರನೇ ಅಪ್ಲೋಡ್ ಮಾಡ್ತೀನಿ. ಸೊ ಎಸ್, ಅರ್ಥ ಮಾಡ್ಕೊಳ್ಳಿ ನೀವು. ಸೊ ದಸರಾ ಹಬ್ಬ ಶುರುವಾಗಿದೆ. ನವರಾತ್ರಿ ಪೂಜೆ ನಮ್ಮನೇಲೂ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಡೇ ಹೇಗೆ ಪೂಜೆ ಮಾಡಿದ್ವಿ ನಮ್ಮನೇಲಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಓಕೆ. ಆ್ಯಂಡ್ ಈಗಾಗಲೇ ನೀವು ಸ್ಟಾರ್ಟಿಂಗ್ ನೋಡಿದ್ರಿ, ರೆಡಿ ಆಗ್ತಾ ಇದ್ದೆ ನಾನು. ಕಣ್ಣು ಬಂದುಬಿಟ್ಟು ಫುಲ್ಲು ಡಿಸ್ಟರ್ಬ್ ಮಾಡ್ತಾಯಿದ್ದ, ಏನು ಮಾಡೋಕ್ಕಾಗಲ್ಲ, ತೀಟೆ ಜಾಸ್ತಿ ನಿಮಗೆ ಗೊತ್ತಿರೋದೆ. ಆ್ಯಂಡ್ ನನಗೆ ಕ್ಯಾಮ್ರಾ ನೋಡ್ಕೊಂಡು ರೆಡಿ ಆಗೋದಕ್ಕೆ ಆಗಲ್ಲ ಫ್ರೆಂಡ್ಸು, ಅದಕ್ಕೆ ಕಂಫರ್ಟಬಲಾಗಿ ಫೀಲ್ ಅಂದರೆ ಕಂಫರ್ಟಬಲಾಗಿ ರೆಡಿ ಆಗೋದಕ್ಕಾಗಲ್ಲ. ಸೊ ಅದಕ್ಕೆ ಜಾಸ್ತಿ ಅಪ್ಲೋಡ್ ಮಾಡಿಲ್ಲ ರೆಡಿ ಆಗೋದು, ಇಲ್ಲಾಂದರೆ ಫುಲ್ಲು ವಿಡಿಯೋನೇ ಮಾಡ್ತಾಯಿದ್ದೆ. ಅಂದರೆ ಸೊ ಮೇಕಪ್ ಮಾಡ್ಕೊಳ್ಳೋದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡ್ತಾಯಿದ್ದೆ, ಬಟ್ ಕಂಫರ್ಟಬಲಾಗಿ ರೆಡಿ ಆಗೋದಕ್ಕಾಗಲ್ಲ. ಸೊ ಎಸ್, ಆ್ಯಂಡ್ ನಮ್ಮ ಪುಟಾಣಿಗಳು ಸ್ಕೂಲಿಂದ ಬಂದರು. ಬಂದುಬಿಟ್ಟು ಎಲ್ಲ ರೆಡಿಯಾಗಿ ಅವ್ರಿಗೆ ಎಕ್ಸಾಮ್ಸ್ ನಡೀತಾ ಇದೆ, ಸೊ ಓದ್ಕೊಳ್ತಾಯಿದ್ರು. ಆ್ಯಂಡ್ ನಾನು ಸಂಜೆ 6 o'clockಗೆ ಪೂಜೆ ಮಾಡಿದ್ದು. ಆ್ಯಂಡ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆನಂತರ ಪೂಜೆ ಸ್ಟಾರ್ಟ್ ಮಾಡಿದೆ. ಚಾರು ವಿಡಿಯೋ ಮಾಡ್ತಾಯಿರೋದು. ಚಾರು ತುಂಬಾ ಹೆಲ್ಪ್ ಮಾಡಿದ್ಲು ನನಗೆ ವಿಡಿಯೋ ಮಾಡೋದ್ರಲ್ಲಿ. ಸೊ ಎಸ್, ಈ ವರ್ಷ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಸೊ ನಿಮ್ಮೆಲ್ಲರ ಕನಸುಗಳು ಏನೇನಿದೆಯೋ ಸೊ ಅದೆಲ್ಲ ಈಡೇರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಸೊ ಈ ದಸರಾ ಹಬ್ಬ ಒಂಥರ ಸ್ಪೆಷಲ್ ನನಗೆ. ಯಾಕೆ ಗೊತ್ತಾ, ಮಕ್ಕಳಿಗೆ ಲೀವ್ ಕೊಡ್ತಾರೆ, 10 ಡೇಸ್ ಪಕ್ಕಾ ಲೀವ್ ಕೊಡ್ತಾರೆ. ಅಮ್ಮನ ಮನೆಗೆ ಹೋಗ್ಬೋದು, ಫುಲ್ಲು ಸ್ವಲ್ಪ ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೆ ದಸರಾ ಹಬ್ಬ ಒಂಥರ ಸ್ಪೆಷಲ್ಲು.
ಎಲ್ಲಾದರೂ ಹೊರಗಡೆ ಹೋಗ್ಬೋದು. ಸೊ ಆರಾಮಾಗಿ ಒಂದು 6 ಡೇಸ್ ಅಮ್ಮ ಮನೇಲಿ ಇದ್ದು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಸೊ ಅದಕ್ಕೆ ಸ್ಪೆಷಲ್ ಅಂದಿದ್ದು ನಾನು. ಆ್ಯಂಡ್ ಸೊ ನೋಡಬೇಕು, ಈ ಸಲ ಎಲ್ಲಾದರೂ ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ಪ್ಲ್ಯಾನಿಂಗ್ ಏನೂ ಇಲ್ಲ friends, just go with the flow ಅಂದ್ಕೊಂಡಿದ್ದೀವಿ ಎಲ್ಲಾದರೂ ಹೋಗಬೇಕು ಅಂತ. ಸೊ ಹೋದರೆ ಅಂತೂ ಪಕ್ಕ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಸ್, <laughs> ಈ ನಡುವೆ ತುಂಬ ಸೋಂಬೇರಿಯಾಗಿ ಹೋಗಿದ್ದೀನಿ ನಾನು. ವಿಡಿಯೋಸ್ ಮಾಡಿದ್ರೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿಲ್ಲ ಕೆಲವೊಂದು ಸಲ. ದಸರಾ ಹಬ್ಬ ನಮ್ಮ ಮನೇಲಿ ಕಂಪಲ್ಸರಿ ಮಾಡೇ ಮಾಡ್ತೀವಿ, ಮಿಸ್ ಮಾಡಲ್ಲ. ಪ್ರತಿ ವರ್ಷ ಸೆಲೆಬ್ರೇಷನ್ ಮಾಡ್ತೀವಿ. ಅಂದರೆ ನಾರ್ಮಲಾಗಿ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ಕೊಂಡು ಬರ್ತೀವೋ ವರ್ಷ ವರ್ಷ, ಸೊ ಅದೇ ರೀತಿಯೇ ನಾವು ಮಾಡೋದು. ಎಕ್ಸ್ಟ್ರಾ ಏನಾದರೂ ಅಳವಡಿಸ್ಕೊಳ್ಬೇಕು ಪೂಜಾ ವಿಧಾನದಲ್ಲಿ ಅಂತಂದರೆ, ಸೊ ಆ ಥರದ್ದು ಏನೂ ನಾನು ಮಾಡಲ್ಲ. ಸಿಂಪಲ್ಲಾಗಿ ಬಾಗಿಲಿಗೆ ಪೂಜೆ ಮಾಡಿ ರಂಗೋಲಿ ಎಲ್ಲ ಹಾಕಿ ಸೊ ದೇವರಿಗೆ ಪೂಜೆ ಮಾಡ್ತೀನಿ ಅಷ್ಟೆ. ಡೈಲಿ, I mean 9 ದಿನ ಆದರೆ ಮಾಡ್ತೀನಿ, ಇಲ್ಲಾಂದರೆ 5 ಡೇಸ್ ಸೊ ಮಾಡ್ತೀನಿ. ಲಾಸ್ಟ್ ಇಯರ್ ಮಾಡೋದಕ್ಕಾಗಿರಲಿಲ್ಲ, 3 ಡೇಸ್ ಮಾಡಿದ್ದೆ ಅಷ್ಟೇ. ಸೊ ಅಮ್ಮ ಮನೆಗೆ ಊರಿಗೆ ಹೋಗ್ಬಿಟ್ಟಿದ್ವಿ. ಸೊ ಎಸ್, ನೋಡೋಣ ಈ ವರ್ಷ ಎಷ್ಟು ದಿನ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಕಂಪಲ್ಸರಿ 5 ಡೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಎಸ್, ಆದಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಕಣ್ಣು ಅಂತೂ ಒಂದು ಹತ್ರ ಇರಲ್ಲ ಫ್ರೆಂಡ್ಸ್. ಪೂಜೆ ಮಾಡ್ತಾಯಿದ್ದೀನಿ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇದ್ದಾನೆ, ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು ಅಷ್ಟೇ. ಹೇಳಿದ ಮಾತು ಕೇಳಲ್ಲ, ಹೊಡೆಯೋದಕ್ಕೂ ಆಗಲ್ಲ ಜಾಸ್ತಿ. ಸೊ ಇದು ಕತೆ. ಆ್ಯಂಡ್ ಸೊ ಬೆಳಗ್ಗೆ ಮಾಮೂಲಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಸಂಜೆ ಬಾಗಿಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ 9 ದಿನ 9 ಇದು ಚುಕ್ಕೆಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಸೊ ಮದುವೆಗೆ ಮುಂಚೆನೂ ನಾನು ಮಾಮೂಲಿ ಪೂಜೆ ಅದೆಲ್ಲ ಮಾಡ್ತಾಯಿದ್ದೆ. ಸೊ ಅಮ್ಮ ಮಾಡ್ತಾಯಿದ್ರು ಬಾಗಿಲು ಪೂಜೆ ಅದೆಲ್ಲ, ಆಗ ನಾನೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೆ. ಸೊ ಈಗ ಮದುವೆ ಆದಮೇಲೆ ಸೊ ನಮಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವ, ಮಾಡಲೇಬೇಕು ಅಂತ. ನಿಮ್ಗೆ ಗೊತ್ತು, ನಮ್ಮ ಮನೇಲಿ ಹಬ್ಬ ಅಂದರೆ ಒಂಥರ ಸಡಗರ, ಯಾವ ಹಬ್ಬನೂ ಮಿಸ್ ಮಾಡಲ್ಲ. ಶ್ರದ್ಧೆಯಿಂದ ಎಲ್ಲ ಮಾಡ್ತೀವಿ, ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ನಾವು ಮಾಡ್ತೀವಿ. ಸೊ ಇಲ್ಲಿ ಅಕ್ಕನೂ ಮಾಡ್ತಾಯಿದ್ದಾರೆ ಬಾಗಿಲಿಗೆ ಪೂಜೆ. ಅಕ್ಕ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ದಾರೆ. ಸೊ ನಾನು ಸುಮ್ಮನೆ ಸಿಂಪಲ್ಲಾಗಿ ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್.
ಸೊ ಆ್ಯಂಡ್ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಅವರು ಓದೋದ್ರಲ್ಲಿ ಫುಲ್ಲು ಬ್ಯುಸಿ ಆಗೋಗಿದ್ದಾರೆ. ನವರಾತ್ರಿ ಫಸ್ಟ್ ಡೇ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬೇಕು. ಸೊ ವೈಟ್ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಂದರೆ ಒಳ್ಳೆಯದು.
ಶ್ರೀಶೈಲೇಶದಯಾಪಾತ್ರಂ ದೀಪಕ್ತ್ಯಾದಿಗುಣಾರ್ಣವಂ ಯತೀಂದ್ರಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ.
ಫಸ್ಟ್ ಡೇ ನವರಾತ್ರಿ ಪೂಜೆ ಮಾಡಬೇಕಾದ್ರೆ ವೈಟ್ ಕಲರ್ ಉಟ್ಕೊಳ್ಬೇಕು ಅಂತೇಳಿ ಆ ವೈಟ್ ಕಲರ್ ಸ್ಯಾರಿನ ಉಟ್ಕೊಂಡಿದ್ದೀನಿ. ಇದು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು, ಅಂದರೆ ಸೊ ಆ ಟೈಮಲ್ಲೇ ಸ್ಟಿಚ್ ಎಲ್ಲ ಮಾಡಿಸಿದ್ದು. ಸೊ ಇಲ್ಲಿ ಅಕ್ಕ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ದೇವ್ರ ಮನೇಲಿ ಫುಲ್ಲು ಲೈಟ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಪ್ರತಿ ವರ್ಷ ಇದು ಈ ಥರ ಮಾಡ್ತಾರೆ. ಸೊ ಲಾಸ್ಟ್ ಇಯರು ವಿಡಿಯೋ ಹಾಕಿದ್ದೆ ಅಂದ್ಕೊಂಡಿದ್ದೀನಿ, ನೆನಪಿಲ್ಲ ನನಗೆ, ಮೇ ಬಿ ಫೋಟೋಸ್ ಹಾಕಿರ್ತೀನಿ. ಸೊ ಎಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಓಕೆ, ಸೊ ಈ ವರ್ಷ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವಿ, ನೀವು ಅಂದ್ಕೊಂಡಿರೋ ಆಸೆಗಳೆಲ್ಲ ಈಡೇರಿಸಲಿ ಅಂತ ಬಯಸ್ತೀನಿ. Thank you, bye, take care.